ಸರ್ವೇ ಭವಂತು ಸುಖಿನಃ, ಸರ್ವೇ ಸಂತು ನಿರಾಮಯ, ಸರ್ವೇ ಭದ್ರಾಣಿ ಪಶ್ಯಂತು, ಮಾ ಪಶ್ಚಿತ್ ದುಃಖಭಾಗ್ ಭವೇತ್.
ಮತ್ತೆ ತಗೊಳ್ಳಿ.
3, 2, 1.
Hi friends, welcome back to my channel Sneha Sangama. ಈ ದಿನದ ವಿಶೇಷ ಏನು ಅಂತ ನಿಮಗೆಲ್ಲ ಈಗಾಗಲೇ ಗೊತ್ತಾಗಿರ್ಬೋದು. ಇವತ್ತು ಅಂತಾರಾಷ್ಟ್ರೀಯ ಯೋಗ ದಿನ ಇದೆ. ನಿಮ್ಮೆಲ್ಲರಿಗೂ ಸಹ ಅಂತಾರಾಷ್ಟ್ರೀಯ ಯೋಗ ದಿನದ ಶುಭಾಶಯಗಳನ್ನ ಕೋರ್ತಾ ಇದ್ದೀನಿ. ಯೋಗ ಅನ್ನೋದು ತುಂಬ ಅವಶ್ಯಕವಾದದ್ದು, ಮನುಷ್ಯರಾದವ್ರಿಗೆ ಎಲ್ರಿಗೂ ಕೂಡ ಬೇಕೇ ಬೇಕು.
Yes.
ಏಕೆಂದರೆ ನಾವೇನೇ ಮನೆ ಕೆಲಸ ಮಾಡ್ಬೋದು, ಏನೇ ಓಡಾಟ ಮಾಡ್ತಿರ್ಬೋದು, ಜರ್ನಿ ಮಾಡ್ತಿರ್ಬೋದು, ಆದರೆ ನಿರ್ದಿಷ್ಟವಾದಂತಹ ಅಂಗಾಂಗಗಳಿಗೆ ಯೋಗಾಸನವನ್ನು ಮಾಡಿದಾಗ ಮಾತ್ರ ನಾವು ಆರೋಗ್ಯವಾಗಿರೋದಕ್ಕಾಗತ್ತೆ. ನಾನು ಅನೇಕ ಆರೋಗ್ಯ ಸಮಸ್ಯೆಯಿಂದ ನರಳ್ತಾ ಇದ್ದರೂ ಕೂಡ, ಅಂದರೆ ಆರೋಗ್ಯ ಸಮಸ್ಯೆಗಳು ನನಗಿದ್ರೂ ಸಹ ನಾನು ಆ್ಯಕ್ಟಿವ್ ಆಗಿ ಜೀವನವನ್ನು ನಡೆಸ್ತಿದ್ದೀನಿ ಅಂದರೆ ನಾನು ರೆಗ್ಯುಲರಾಗಿ ಯೋಗ ಪ್ರಾಕ್ಟೀಸ್ ಮಾಡ್ದಿರೋದೇ ಅದಕ್ಕೆ ಕಾರಣ.
No.
ಅಂದರೆ ನಿರ್ದಿಷ್ಟವಾಗಿ ಡಾಕ್ಟರ್ಸು ನಮಗೆ ಸಜೆಸ್ಟ್ ಮಾಡಿರ್ತಾರೆ ಇಂತಹ ಯೋಗಾಭ್ಯಾಸಗಳನ್ನ ಮಾಡಿ ಅಂತ. ಅವುಗಳನ್ನ ಮಾಡಿದಾಗ ನಾವು ಹೆಚ್ಚು ಆ್ಯಕ್ಟಿವ್ ಆಗಿ ಆರೋಗ್ಯವಾಗಿರೋದಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ನೀವು ಅಷ್ಟೇ ಒಂದು ಮಿನಿಮಮ್ ಒಂದು 30 ಮಿನಿಟ್ಸ್ ಆದ್ರೂ ದಿನಕ್ಕೆ ಯೋಗ ಪ್ರಾಕ್ಟೀಸ್ ಮಾಡಿ ಆರೋಗ್ಯವಾಗಿರಿ ಅಂತ ಹೇಳಿ ಹಾರೈಸ್ತೀನಿ. ಮತ್ತು ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಅಂದ್ಕೊಂಡು ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಈ ಒಂದು ಯೋಗ ದಿನಾಚರಣೆಯ ದಿನ ಒಂದು ಹೆಲ್ದಿ ಆದಂತಹ ಒಂದು ರೆಸಿಪಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಹೆಲ್ದಿ ಸ್ನ್ಯಾಕ್ಸ್ ರೆಸಿಪಿ ಅಂತ ಹೇಳ್ಬೋದು. ಏನು ಸ್ನ್ಯಾಕ್ಸು ಏನು ಅಂತ ಹೇಳಿ ಈಗ ನೆಕ್ಸ್ಟು ನೋಡ್ತಾ ಹೋಗೋಣ. ಮರಗೆಣಸು ನಿಮಗೆಲ್ಲ ಗೊತ್ತೇ ಇರುತ್ತೆ, ನೀವು ಸಾಕಷ್ಟು ಬಳಕೆ ಮಾಡಿರ್ತೀರಿ. ಆ ಮರಗೆಣಸನ್ನು ಬಳಸ್ಕೊಂಡು ಇವತ್ತು ಒಂದು ಹೆಲ್ದಿ ಸ್ನ್ಯಾಕ್ಸ್ ರೆಸಿಪಿಯನ್ನು ಮಾಡಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ನೀವು ಎಲ್ಲರೂ ಈಗಾಗಲೇ ಅದನ್ನು ಮಾಡಿರಬಹುದು. ಮಾಡಿರೋರು ನಾನು ಹೇಗೆ ಮಾಡ್ತೀನಿ ಅಂತ ನೋಡ್ಬೋದು. ಮತ್ತು ಯಾರಿಗೆ ಗೊತ್ತಿಲ್ಲ ಅವರು ಈ ಸ್ನ್ಯಾಕ್ಸ್ ರೆಸಿಪಿಯನ್ನು ಖಂಡಿತವಾಗ್ಲೂ ಒಂದು ಸರಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ ಮತ್ತು ಆರೋಗ್ಯಕರವಾಗೂ ಕೂಡ ಇರುತ್ತೆ. ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಹೇಳಿ ನಾನು ಈಗಾಗಲೇ ಸಿದ್ಧ ಮಾಡಿಟ್ಕೊಂಡಿದ್ದೀನಿ. ಅವೇನೇನು ಬೇಕು ಅಂತ ಹೇಳಿ ನಾವೀಗ ನೋಡ್ತಾ ಹೋಗೋಣ. ಒಂದು 3/4 ಕೆ ಜಿಯಷ್ಟು ಮರಗೆಣಸನ್ನು ಈ ರೀತಿ ಸಣ್ಣ ಸಣ್ಣ ಹೋಳುಗಳಾಗಿ ಹೆಚ್ಕೊಂಡು ನೀಟಾಗಿ ತೊಳ್ಕೊಂಡು ಇಟ್ಕೊಂಡಿದ್ದೀನಿ. ಮತ್ತು ಒಂದು 4 ಮೀಡಿಯಮ್ ಸೈಜ್ ಈರುಳ್ಳಿಯನ್ನು ಈ ರೀತಿ ಉದ್ದುದ್ದಕ್ಕೆ ಸ್ಲೈಸ್ ಮಾಡಿ ಹೆಚ್ಚಿಟ್ಕೊಂಡಿದ್ದೀನಿ. ಮತ್ತು ಸ್ವಲ್ಪ ತೆಂಗಿನಕಾಯಿ ತುರಿ ತೊಗೊಂಡಿದ್ದೀನಿ. ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ.
ಮತ್ತು ಹಸಿರು ಮೆಣಸಿನ್ಕಾಯನ್ನು ಹೆಚ್ಚಿಟ್ಕೊಂಡಿದ್ದೀನಿ. ಹಸಿರು ಮೆಣಸಿನ್ಕಾಯಿ ಬೇಡ ಅನ್ನೋರು ಒಣಮೆಣಸಿನ್ಕಾಯಿ ಕೂಡ ಬಳಸ್ಕೊಳ್ಬಹುದು. ಮತ್ತು ಒಗ್ಗರಣೆಗೋಸ್ಕರ ಸಾಸಿವೆ, ಕಡಲೆಬೇಳೆ ಮತ್ತು ಕರಿಬೇವಿನ ಸೊಪ್ಪು, ಮತ್ತು ಒಗ್ಗರಣೆ ಮಾಡೋದಕ್ಕೋಸ್ಕರ ಆಯಿಲ್, ಕುಕ್ಕಿಂಗ್ ಆಯಿಲನ್ನು ಬಳಸ್ಕೊಳ್ಬಹುದು ಅಥವಾ ತುಪ್ಪ ಕೂಡ ಬಳಸ್ಕೋಬೋದು, ನಿಮ್ಮಿಷ್ಟ. ನಿಮಗೇನು ಕಂಫರ್ಟಬಲ್ ಅನಿಸುತ್ತೆ ಅದನ್ನು ಬಳಸ್ಕೊಂಡು ಮಾಡಬಹುದು. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋದನ್ನ ಮರೆಯಲ್ಲ ಅಲ್ವಾ? ಸರಿ, ಈಗ ಮಾಡೋದಕ್ಕೆ ಪ್ರಾರಂಭ ಮಾಡೋಣ.
Oh my God.
ಅಡುಗೆಯ ಮೊದಲನೇ ಪಾಠ, ಮೊದಲು ಸ್ಟವನ್ನು ಅಂಟಿಸಿಕೊಳ್ಳಬೇಕು. ನಂತರ ಕುಕ್ಕರನ್ನು ಇಟ್ಕೊಳ್ತಾ ಇದ್ದೀನಿ. ಕುಕ್ಕರು ಚೆನ್ನಾಗಿ ಅದು ಸ್ವಲ್ಪ ಎಲ್ಲ ತೊಳೆದಿದ್ನಲ್ವ, ಸೊ ತೇವ ಇದೆ, ತೇವ ಎಲ್ಲ ಆರೋ ತನಕ ಸ್ವಲ್ಪ ಈ ಒಂದು ಮರಗೆಣಸಿನ ಪಲ್ಯದ ಬಗ್ಗೆ ಮಾತಾಡೋಣ. ಈ ಮರಗೆಣಸಿನ ಪಲ್ಯವನ್ನು ಸೇವನೆ ಮಾಡೋದ್ರಿಂದ ಜಾಯಿಂಟ್ ಪೇನ್ಗೆ ಇದು ತುಂಬ ಒಳ್ಳೆ ರೆಮಿಡಿ ಅಂತ ಹೇಳ್ಬೋದು. ಜಾಯಿಂಟ್ ಪೇನ್ಗೆಲ್ಲ ತುಂಬ ಒಳ್ಳೆಯದು. ಜಾಯಿಂಟ್ ಪೇನ್ ಇದ್ದಾಗ ಇದನ್ನು ಕನಿಷ್ಠ ವಾರದಲ್ಲಿ ಒಮ್ಮೆನಾದ್ರೂ ಇದರ ಪಲ್ಯವನ್ನು ಸೇವನೆ ಮಾಡೋದ್ರಿಂದ ನಾವು ಜಾಯಿಂಟ್ ಪೇನಿಂದ ಮುಕ್ತರಾಗಿ, ಅಂದರೆ ಹೆಚ್ಚು ನೀವು ಬೇಕಾದ್ರೆ ಬಳಸಿ ನೋಡಿ, ಪರೀಕ್ಷೆ ಮಾಡಿ ನೋಡಿ, ಖಂಡಿತವಾಗ್ಲೂ ಇದಾಗೇ ಆಗುತ್ತೆ. ಜಾಯಿಂಟ್ ಪೇನ್ನ ಇದು ತುಂಬ ಕಡಿಮೆ ಮಾಡುತ್ತೆ ಮತ್ತು ನಾವು ಆ್ಯಕ್ಟಿವ್ ಆಗಿ ಹೆಲ್ದಿಯಾಗಿರೋದಕ್ಕೂ ಕೂಡ ಇದು ಸಹಾಯ ಮಾಡುತ್ತೆ. ಹಾಗಾಗಿ ನಂಗೆ ಸ್ವಲ್ಪ ಜಾಯಿಂಟ್ ಪೇನ್ ಎಲ್ಲ ಜಾಸ್ತಿ ಇರೋದ್ರಿಂದ ಅವಾಗವಾಗ ನಾನು ಈ ಪಲ್ಯವನ್ನು ಮಾಡ್ತಾನೆ ಇರ್ತೀನಿ. ನೋಡಿ, ಕುಕ್ಕರ್ ಕಾದಿದೆ, ಅದಕ್ಕೆ ನಾವು ಎಷ್ಟು ಬೇಕೋ ಅಷ್ಟು ಒಗ್ಗರಣೆಗೋಸ್ಕರ ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಸಾಸಿವೆಯನ್ನು ಹಾಕ್ಕೊಂಡು ಸಾಸಿವೆ ಸಿಡಿದ ನಂತರ ಕಡಲೆಬೇಳೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ನಂತರ ಕರಿಬೇವಿನ ಸೊಪ್ಪು, ಈರುಳ್ಳಿಯನ್ನು ಹಾಕೊಳ್ಳೋಣ. ಮತ್ತು ಅದೇ ರೀತಿಯಲ್ಲಿ ಹಸಿರು ಮೆಣಸಿನ್ಕಾಯಿ ಕೂಡ ಸೇರಿಸ್ಕೊಳ್ಳೋಣ. ಸ್ವಲ್ಪ ಈರುಳ್ಳಿ ಹೊಂಬಣ್ಣ ಬರೋದೆಲ್ಲ ಏನು ಬೇಡ, ಸ್ವಲ್ಪ ಫ್ರೈ ಆಗೋ ತನಕ, ಒಳ್ಳೆ ಈರುಳ್ಳಿ ಘಮ ಬರೋ ತನಕ ಅದನ್ನು ಸ್ವಲ್ಪ ಹುರ್ಕೊಳ್ಳೋಣ. ನಂತರ ಸಾಕಿಷ್ಟು, ತುಂಬ ಏನು ಅದನ್ನು ಹೊಂಬಣ್ಣ ಬರೋ ತನಕ ಹುರಿಬೇಕು ಈ ಥರ ಎಲ್ಲ ಏನಿಲ್ಲ.
ಸ್ವಲ್ಪ ಆಗಿದೆ, ಒಗ್ಗರಣೆ ರೆಡಿಯಾಗಿದೆ. ಈ ಒಗ್ಗರಣೆಗೆ ನಾವೀಗಾಗಲೇ ಹೆಚ್ಚಿ ತೊಳೆದು ರೆಡಿ ಇಟ್ಕೊಂಡಿರುವಂತಹ ಈ ಗೆಣಸನ್ನು, ಮರಗೆಣಸನ್ನು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀವಿ. ನೋಡಿ, ಈ ಗೆಣಸನ್ನು ನಾವು ಎರಡು ರೀತಿ ಗೆಣಸನ್ನು ನೋಡ್ತೀವಿ, ಮರಗೆಣಸು ಮತ್ತು ಸಿಹಿ ಗೆಣಸು. ನೀವೆಲ್ಲನೂ ಸಿಹಿ ಗೆಣಸನ್ನು ಸಂಕ್ರಾಂತಿ ಹಬ್ಬದಲ್ಲಿ ಬೇಯಿಸಿರ್ತೀರ. ಸಿಹಿ ಗೆಣಸಿನ ಗುಣ ಏನಪ್ಪ ಅಂದರೆ ಅದು ಜಾಯಿಂಟ್ಸ್ ಪೇನ್ನ ಜಾಸ್ತಿ ಮಾಡುತ್ತೆ. ಆದರೆ ಮರಗೆಣಸು ಅದೇ ಜಾಯಿಂಟ್ ಪೇನ್ನ ತುಂಬ ಕಡಿಮೆ ಮಾಡುತ್ತೆ. ಹಾಗಾಗಿ ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತ ಹೇಳಿ ನಾನು ನಿಮ್ಗೆ ಸಜೆಸ್ಟ್ ಮಾಡ್ತೀನಿ. ಯಾಕೆಂದರೆ ಇದು ನನ್ನ ಅನುಭವದ ಮಾತು. ನಾನು ಬಳಸಿ ಅದರಿಂದ ಅನುಕೂಲವನ್ನು ಪಡ್ಕೊಂಡ ನಂತರನೇ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಮತ್ತು ಅಷ್ಟೇ ಹೆಲ್ದಿಯಾದಂತಹ ಒಂದು ಫುಡ್ ಕೂಡ ಹೌದು ಇದು. ನೋಡಿ, ಈಗ ಗೆಣಸನ್ನು ಹಾಕೊಂಡ ನಂತರ ಒಗ್ಗರಣೆ ಎಲ್ಲನೂ ಈ ರೀತಿ ಮಿಕ್ಸ್ ಮಾಡೋಣ. ಮತ್ತು ಇದು ಅಷ್ಟೇ ಸಿಂಪಲ್, ಏನು ತುಂಬ ಕೆಲಸ ಅಲ್ಲ. ಗೆಣಸು ಕ್ಲೀನ್ ಮಾಡ್ಕೊಳ್ಳೋದೇ ಕೆಲಸ, ಅದು ಬಿಟ್ಟರೆ ಇನ್ನು ಹೆಚ್ಚು ಏನು ಕೆಲಸ ಏನಿರೋದಿಲ್ಲ. ಸಂಜೆ ಸ್ನ್ಯಾಕ್ಸ್ಗೆ ತುಂಬ ಹೆಲ್ದಿಯಾಗಿರುತ್ತೆ. ಮತ್ತು ನೋಡಿ, ನಾನು ಸ್ವಲ್ಪ ಜಾಸ್ತಿನೇ ತೆಂಗಿನಕಾಯಿ ತುರಿ ಬಳಸ್ತಾ ಇದ್ದೀನಿ. ತೆಂಗಿನಕಾಯಿ ತುರಿನೂ ಕೂಡ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತ ನಿಮಗೆಲ್ಲ ಗೊತ್ತಿರ್ಬೋದು. ತೆಂಗಿನಕಾಯಿ ತುರಿನೂ ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮತ್ತು ಈಗ ಇದು ತುಂಬ ನೀರು ಹಾಕೋದು ಬೇಡ, ಅದು ಬೇಯೋದಕ್ಕೆ ಎಷ್ಟು ಬೇಕೋ ಪಲ್ಯದ ಹದಕ್ಕೆ ಬರೋ ಅಷ್ಟು ಮಾತ್ರ ನೀರನ್ನು ಹಾಕೊಳ್ತಾ ಇದ್ದೀನಿ. ತುಂಬ ನೀರು ಹಾಕೊಂಡ್ರೆ ಪಾಯಸ ಆಗೋಗ್ಬಿಡುತ್ತೆ, ಅಷ್ಟೊಂದೆಲ್ಲ ಬೇಡ. ಅದು ಒಂದು ಪಲ್ಯದ ಹದಕ್ಕೆ ಬೆಂದ ನಂತರ ಅದು ಪಲ್ಯದ ಹದದಲ್ಲಿರಬೇಕು. ಆ ಕನ್ಸಿಸ್ಟೆನ್ಸಿಲಿರೋ ರೀತಿಯಲ್ಲಿ ನೀರು ಹಾಕ್ಕೊಂಡು ಈ ಒಂದು ಪಲ್ಯವನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ನಾನು ಇದನ್ನು ಗೆಣಸಿನ ಪಲ್ಯ ಅಂತಲೇ ಕರಿತೀನಿ. ಸಾಕಾಗಲ್ಲ, ಇನ್ನೊಂದು ಸ್ವಲ್ಪ ನೀರು ಹಾಕ್ಕೋಬೇಕಾಗತ್ತೆ. ಅದಕ್ಕೆ ಮೊದಲು ನಾನು ರೆಡಿ ಮಾಡಿಟ್ಕೊಂಡಿರುವಂತಹ, ಹೆಚ್ಚಿಟ್ಕೊಂಡಿರುವಂತಹ ಕೊತ್ತಂಬರಿ ಸೊಪ್ಪನ್ನು ಕೂಡ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಮತ್ತು ಅದೇ ರೀತಿಯಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಸಾಮಾನ್ಯವಾಗಿ ಚೆನ್ನಾಗಿ ಬೇಯುವಂತಹ ಪದಾರ್ಥಗಳಿಗೆ ಕಲ್ಲುಪ್ಪನ್ನೇ ಹೆಚ್ಚು ಬಳಸ್ಕೊಳ್ಳೋದು ಒಳ್ಳೆಯದು. ಅದು ಆರೋಗ್ಯಕ್ಕೂ ಒಳ್ಳೆಯದು ಮತ್ತು ತುಂಬ ಟೇಸ್ಟನ್ನು ಕೂಡ ಕೊಡುತ್ತೆ. ಹಾಗಾಗಿ ನಾನು ಏನು ಗೊಜ್ಜು ಈ ಥರದ್ದು ಬಿಟ್ಟರೆ ಹೆಚ್ಚು ಕಲ್ಲುಪ್ಪನ್ನೇ ಬಳಸ್ತೀನಿ. ಅದು ಬೆಂದು ಚೆನ್ನಾಗಿ ಮಿಕ್ಸ್ ಆಗೋದಕ್ಕೆ ಅವಕಾಶ ಇದೆ ಅನ್ನೋ ಕಡೆ ಎಲ್ಲ ಕಲ್ಲುಪ್ಪನ್ನೇ ಹೆಚ್ಚು ಬಳಕೆ ಮಾಡ್ಕೊಳ್ತೀನಿ.
ನೋಡಿ ಫ್ರೆಂಡ್ಸ್, ಈಗ ರೆಡಿಯಾಗಿದೆ. ಸಾಕಷ್ಟು ನೀರು ಕೂಡ ಹಾಕೊಂಡಾಗಿದೆ. ಮತ್ತು ಏನು ನಾನು ಅದಕ್ಕೇನು ಹಾಕಬೇಕು ಅಂದ್ಕೊಂಡಿದ್ದೆ ಅಥವಾ ಏನೇನು ಹಾಕಬೇಕಾಗಿತ್ತು ಆ ಎಲ್ಲ ಇಂಗ್ರೀಡಿಯೆಂಟ್ಸ್ ಕೂಡ ಅದಕ್ಕೆ ಹಾಕಾಗಿದೆ. ಈಗ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ 2 ವಿಷಲನ್ನು ಕೂಗಿಸ್ಕೊಂಡ್ರೆ ನಮ್ಮ ಹೆಲ್ದಿ ಮತ್ತು ಟೇಸ್ಟಿಯಾದಂತಹ ಮರಗೆಣಸಿನ ಪಲ್ಯ ಸಿದ್ಧ ಆಗುತ್ತೆ. ಅದೊಂದು 2 ವಿಷಲ್ ಬರಲಿ ಮತ್ತು ಪ್ರೆಷರೆಲ್ಲ ಹೋದ ನಂತರ ಅದು ಹೇಗೆ ರೆಡಿಯಾಗಿದೆ ಅಂತ ಹೇಳಿ ತೋರಿಸ್ತೀನಿ. ನೋಡೋಣ ಹೇಗೆ ನಿಮ್ಗೇನು ಅನಿಸುತ್ತೆ ಅದನ್ನು ನೋಡಿದಾಗ ಅಂತ ಹೇಳಿ. ಮತ್ತು ನೋಡೋದಕ್ಕೂ ತಿನ್ನೋದಕ್ಕೂ ಕೂಡ ತುಂಬ ಚೆನ್ನಾಗಿರುವಂತಹ ಒಂದು ಹೆಲ್ದಿ ರೆಸಿಪಿ. ಬರಲಿ, ವಿಷಲ್ ಬರಲಿ, ಆ ನಂತರ ಅದನ್ನು ಒಂದ್ಸರಿ ನೋಡೋಣ. ಹಾಯ್ ಫ್ರೆಂಡ್ಸ್, ಈಗ ಕುಕ್ಕರ್ ಕೂಗಿದೆ, ಆದರೆ ಅದು ಪ್ರೆಷರೆಲ್ಲ ಬಿಡೋ ತನಕ ತುಂಬ ಸಮಯ ಇದೆಯಲ್ವ, ಅಷ್ಟರೊಳಗಡೆ ನಾನು ನಾಳೆ ತಿಂಡಿಗೆ ಪ್ರಿಪ್ರೇಷನನ್ನು ಈಗಲೇ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ಕೊಳ್ತಿದ್ದೀನಿ. ನಾಳೆ ಚಪಾತಿ ಮತ್ತು ಮಶ್ರೂಮ್ ಮಸಾಲ ಗ್ರೇವಿ ಮಾಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಅದು ಬೆಳಗ್ಗೆನೇ ಎಲ್ಲ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ಲ, ತುಂಬ ಹರಿ ಇರುತ್ತೆ, ಅಂದರೆ ತುಂಬ ಬೇಗ ಬೇಗ ನಮ್ಮ ಕೆಲಸಗಳನ್ನ ಮುಗಿಸ್ಬೇಕಾದದ್ದಿರುತ್ತೆ. ಹಾಗಾಗಿ ಈಗೇನು ಸ್ವಲ್ಪನಾದರೂ ಏನಾದರೂ ಪ್ರೀ ಪ್ರಿಪ್ರೇಷನ್ ಅಂತ ಮಾಡಿಟ್ಕೊಂಡ್ರೆ ನಾವು ಬೆಳಗ್ಗೆ ಬೇಗ ಕೆಲಸ ಮುಗಿಸ್ಕೊಂಡು ಇನ್ ಟೈಮ್ಗೆ ಬಸ್ ಕ್ಯಾಚ್ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ಅದಕ್ಕೋಸ್ಕರ ಈಗ ನಾನು ಮಶ್ರೂಮನ್ನು ತೊಗೊಂಬಂದಿದ್ದೀನಿ. ಸುಮಾರು ಒಂದು 400 ಗ್ರಾಮಷ್ಟು ಮಶ್ರೂಮ್ ಇದೆ. ಆ ಮಶ್ರೂಮನ್ನು ನೀಟಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಈಗ ಅದನ್ನು ಎಷ್ಟು ನಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ್ಗೆ ಹೆಚ್ಚಿಟ್ಕೊಳ್ತೀನಿ. ಮತ್ತು ಅದೇ ರೀತಿ ಚಪಾತಿ ಹಿಟ್ಟನ್ನು ಕೂಡ ಈಗಲೇ ಕಲಸಿಡ್ತೀನಿ. ಹಾಗೆ ನಿಮ್ಮ ಜೊತೆ ಮಾತಾಡ್ತಾ ಕೆಲಸ ಮಾಡೋಣ ಅಂತ ಹೇಳಿ ಪ್ರಾರಂಭ ಮಾಡಿದೆ. ನೋಡಿ, ಈ ರೀತಿಯಲ್ಲಿ ಪ್ಯಾಕೆಟಲ್ಲಿ ಬರುತ್ತಲ್ವ ಮಶ್ರೂಮ್ಸು, ಅದೆಲ್ಲ ಕ್ಲೀನ್ ಎಲ್ಲ ಏನು ಗಲೀಜಿರುತ್ತೆ ಎಲ್ಲ ತೆಗೆದು ಅದು ತುಂಬ ಇದಾಕಿರ್ತಾರೆ, ಏನು ಫರ್ಟಿಲೈಸರ್ಸ್. ಹಾಗಾಗಿ ಮಶ್ರೂಮು ಆರೋಗ್ಯಕ್ಕೆ ಎಷ್ಟು ಒಳ್ಳೆಯದೋ ಮತ್ತು ಎಷ್ಟು ಟೇಸ್ಟಿನೋ ಅದನ್ನು ಸರಿಯಾದ ರೀತಿಯಲ್ಲಿ ನಾವು ಕುಕ್ ಮಾಡಲಿಲ್ಲ ಅಂತ ಹೇಳಿದ್ರೆ ಅದಷ್ಟೇ ಡೇಂಜರಸ್. ಹಾಗಾಗಿ ಅದನ್ನು ತುಂಬ ಚೆನ್ನಾಗಿ ವಾಶ್ ಮಾಡಿ ಅದರಲ್ಲಿ ಯಾವುದೇ ರೀತಿ ಗಲೀಜು ಏನು ಇಲ್ದಲೇ ರೀತಿಯಲ್ಲಿ, ಮುಖ್ಯವಾಗಿ ಅದರಲ್ಲಿ ಯಾವುದೇ ರೀತಿ ಫರ್ಟಿಲೈಸರ್ಸ್ ಇಲ್ಲ ಅನ್ನೋದನ್ನ ನಾವು ಕನ್ಫರ್ಮ್ ಮಾಡ್ಕೋಬೇಕು. ಆ ರೀತಿಯಲ್ಲಿ ಅದನ್ನು ವಾಶ್ ಮಾಡ್ಕೋಬೇಕಾಗತ್ತೆ. ವಾಶ್ ಮಾಡಿ ನಮ್ಗೆ ಯಾವ ಸೈಜ್ ಬೇಕೋ ಆ ಸೈಜು ಕಟ್ ಮಾಡ್ಕೋಬೋದು. ತುಂಬ ದಪ್ಪಕ್ಕೂ ಬೇಡ ಮತ್ತು ತುಂಬ ಸಣ್ಣಕ್ಕೂ ಬೇಡ ಅಂತ ನನಗನ್ಸುತ್ತೆ. ತುಂಬ ದಪ್ಪ ಆಗೋದ್ರೆ ಅದನ್ನು ತೆಗೆದು ಅದು ಗ್ರೇವಿ ಜೊತೆ ಅದು ಸರಿಯಾಗಿ ಮಿಕ್ಸಪ್ ಆಗಲ್ಲ. ಮತ್ತು ತುಂಬ ಸಣ್ಣ ಆಗೋದ್ರೆ ಬೆಂದ್ಬಿಟ್ಟೆಲ್ಲ ಕರ್ಗೋಗ್ಬಿಡುತ್ತೆ, ಅದು ಮಶ್ರೂಮ್ ಥರನೇ ಸಿಗೋದಿಲ್ಲ. ಹಾಗಾಗಿ ಒಂದು ಮೀಡಿಯಮ್ ಸೈಜ್ನಲ್ಲಿ ಅದನ್ನು ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ.
ಕಟ್ ಮಾಡಿ ಅದನ್ನು ನೀಟಾಗಿ ಒಂದು ಬಾಕ್ಸ್ನಲ್ಲಿ ಹಾಕಿ ಫ್ರಿಜ್ಜಲ್ಲಿ ಇಟ್ಬಿಡ್ತೀನಿ. ಬೆಳಗ್ಗೆ ಮತ್ತೆ ಅದನ್ನು ಬೇಗನೆ ತೆಗೆದಿಟ್ಟು ನೀರು ಹಾಕಿ ತೊಳೆದು ಅದರಲ್ಲಿ ಕೋಲ್ಡ್ ಅಂಶ ಎಲ್ಲ ಹೋದ ನಂತರನೇ ಅದನ್ನು ನಾನು ಅಡುಗೆಗೆ ಬಳಸ್ಕೊಳ್ತೀನಿ. ಯಾವುದೇ ವಸ್ತುಗಳಾಗಿರ್ಬೋದು, ಆಹಾರ ಪದಾರ್ಥ ಆಗಿರ್ಬೋದು, ಫ್ರಿಜ್ಜಿಂದ ತೆಗೆದ ಕೂಡಲೇ ಬಳಸಬಾರ್ದು. ಅದು ಆರೋಗ್ಯಕ್ಕೆ ತುಂಬ ಕೆಟ್ಟದು ಅಂತ ಹೇಳ್ತಾರೆ. ಅದರಲ್ಲಿರುವಂತಹ ಒಂದು ಏನು ಕೋಲ್ಡ್ ಅಂಶ ಇರುತ್ತೆ, ತಣ್ಣಗಾಗಿರುತ್ತೆ ತುಂಬ, ಅದೆಲ್ಲ ಹೋಗಿ ರೂಮ್ ಟೆಂಪ್ರೇಚರ್ಗೆ ಬಂದ ನಂತರ ಅದನ್ನು ನಾವು ಚೆನ್ನಾಗಿ ತೊಳೆದು ಮತ್ತೊಂದು ಸರಿ ಬಳಕೆ ಮಾಡಿದ್ರೆ, ಅಂದರೆ ಈಗ ಪಲಾವ್ ಮಾಡ್ತಿರ್ತೀನಿ, ಆವಾಗ ನೈಟೇ ತರಕಾರಿ ಎಲ್ಲ ಹೆಚ್ಚಿಟ್ಕೊಂಡಿರ್ತೀನಿ. ಅದನ್ನೆಲ್ಲನೂ ಈಗ ಫ್ರಿಜ್ಜಲ್ಲಿ ಇಟ್ಟಿದ್ದಾಗ ಅದನ್ನು ಮತ್ತೆ ಅದನ್ನು ತೆಗೆದು ನೇರವಾಗಿ ತೊಳೆದಿದೆ ಎಲ್ಲ ಆಗಿದೆ ಅಂತ ಹೇಳಿ ಕುಕ್ಕಿಂಗಿಗೆ ಬಳಸೋದು ಅಷ್ಟು ಒಳ್ಳೆಯದಲ್ಲ. ಅದು ರೂಮ್ ಟೆಂಪ್ರೇಚರ್ಗೆ ಬಂದ ನಂತರ ಅದನ್ನು ಕುಕ್ಕಿಂಗ್ಗೆ ಬಳಸ್ಕೊಳ್ಬೇಕು. ಅದೇ ಸರಿಯಾದಂತಹ ಒಂದು ಪ್ರೊಸೀಜರ್. ನಮಗೆ ಆರೋಗ್ಯ ಚೆನ್ನಾಗಿರಬೇಕು ಅಂತಂದರೆ ಸ್ವಲ್ಪ ಆ ಒಂದು ಸಣ್ಣ ಸಣ್ಣ ವಿಚಾರಗಳ ಕಡೆಗೂ ಗಮನ ಕೊಡಬೇಕಾಗತ್ತೆ. ಯಾಕೆಂದರೆ ನಾವು ಕುಕ್ ಮಾಡೋದು ಕೇವಲ ನಮ್ಮ ಮೇಲೆ ಮಾತ್ರ ಪರಿಣಾಮ ಬೀರಲ್ಲ, ಮನೇಲಿರೋ ಎಲ್ಲರೂ ಕೂಡ ಆ ಆಹಾರವನ್ನು ಸೇವನೆ ಮಾಡೋದ್ರಿಂದ ನಾವು ಸ್ವಲ್ಪ ತುಂಬ ಕೇರ್ಫುಲ್ಲಾಗಿ ಕುಕ್ ಮಾಡಬೇಕಾಗತ್ತೆ. ಯಾಕೆಂದರೆ ಒಬ್ಬೊಬ್ಬರು ಆರೋಗ್ಯ ಪರಿಸ್ಥಿತಿ ಒಂದೊಂದು ಥರ ಇರುತ್ತೆ, ಒಂದೇ ಫ್ಯಾಮಿಲಿಯವರಾಗಿದ್ರೂ ಸಹ. ಹಾಗಾಗಿ ನೋಡಿಕೊಂಡು ಏನಿಷ್ಟ ಏನು ಅಂತ ಹೇಳಿ ಕುಕ್ ಮಾಡೋದು ಒಳ್ಳೆಯದು. ಇವತ್ತು ಏನು ನಾನು ಈ ಮಶ್ರೂಮ್ನ ಹೆಚ್ಚೋದು ಇಷ್ಟು ಮಾತ್ರನೇ ನಾನು ಮಾಡಿಟ್ಕೊಳ್ತೀನಿ. ಮಶ್ರೂಮ್ ಮಸಾಲ ರೆಸಿಪಿನ ನಾಳೆ ಶೇರ್ ಮಾಡ್ತೀನಿ. ಯಾಕೆಂದರೆ ನಾನು ನಾಳೆ ಮಶ್ರೂಮ್ ಮಸಾಲ ಮಾಡೋದ್ರಿಂದ ಅದನ್ನ ನಾನು ಹೇಗೆ ಮಾಡ್ತೀನಿ ಅಂತ ಹೇಳಿ ನಾನು ನಾಳೆ ಅದನ್ನು ಆ ಒಂದು ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಈ ರೀತಿ ಫ್ರೆಂಡ್ಸ್, ಈ ಒಂದು ಎಲ್ಲ ನಾನು ಏನು ತೊಳೆದಿಟ್ಕೊಂಡಿದ್ದೀನಿ ಆ ಎಲ್ಲ ಮಶ್ರೂಮ್ಗಳನ್ನು ಕೂಡ ನೀಟಾಗಿ ಈ ರೀತಿ ಹೆಚ್ಚಿಟ್ಕೊಳ್ತಾ ಇದ್ದೀನಿ. ಹತ್ತತ್ರ ಎಲ್ಲ ಮಶ್ರೂಮ್ಗಳನ್ನೆಲ್ಲ ಹೆಚ್ಕೊಂಡಿದ್ದಾಯಿತು. ಇನ್ನು ನೆಕ್ಸ್ಟು ಗೋಧಿ ಹಿಟ್ಟನ್ನು ಕಲಸಿಟ್ಕೊಂಬಿಟ್ರೆ ಅದು ಚೆನ್ನಾಗಿ ತುಂಬ ಸಮಯ ರೆಸ್ಟ್ ಮಾಡೋಕ್ಕೂ ಟೈಮ್ ಸಿಕ್ದಂಗೆ ಆಗುತ್ತೆ. ನೋಡಿ, ಇದು ಎಷ್ಟು ವಾಶ್ ಮಾಡೋದು ಒಂದೊಂದು ಸರಿ ಅಲ್ಲಿ ಉಳ್ಕೊಂಬಿಟ್ಟಿರುತ್ತೆ ನೋಡಿ ಈ ರೀತಿಯಲ್ಲಿ. ಅದನ್ನೆಲ್ಲನೂ ನೋಡಿ ನಾವು ಸೂಕ್ಷ್ಮವಾಗಿ ಅದನ್ನು ತೆಕ್ಕೋಬೇಕಾಗತ್ತೆ. ಅದೆಲ್ಲ ತುಂಬ ಡೇಂಜರಸ್. ಹೇಳಿದ್ನಲ್ವ, ಮಶ್ರೂಮ್ ಪ್ರಿಯ ಎಲ್ಲರೂ ತುಂಬ ಮಶ್ರೂಮನ್ನು ಇಷ್ಟಪಡ್ತಾರೆ ಅಂತ ಅಂದ್ಕೊಳ್ತೀನಿ. ಅದರಲ್ಲೂ ನಾನ್ ವೆಜಿಟೇರಿಯನ್ಸ್ ಒಂದು ರೀತಿ ಏನು ಮಟನ್ ಚಿಕನ್ಗೆ ಸಬ್ಸ್ಟ್ಯೂಟ್ ಅಂತ ಹೇಳ್ಬೋದು. ಅಷ್ಟು ಟೇಸ್ಟಾಗಿರುತ್ತೆ ಮತ್ತು ಅಷ್ಟೇ ರುಚಿನೂ ಕೂಡ ಇರುತ್ತೆ. ಹಾಗಾಗಿ ಹೆಚ್ಚು ಉಪಯೋಗಿಸ್ತಾರೆ. ಉಪಯೋಗಿಸ್ಲಿ, ಏನೂ ತೊಂದರೆ ಇಲ್ಲ. ಬಟ್ ಉಪಯೋಗಿಸ್ಬೇಕಾದ್ರೆ ಆದಷ್ಟು ಅದನ್ನು ಉತ್ತಮವಾದ ರೀತಿಯಲ್ಲಿ ಅದನ್ನು ಸ್ವಚ್ಛಗೊಳಿಸಿ ಉಪಯೋಗಿಸ್ಬೇಕು ಅಂತ ಹೇಳಿ ಹೇಳ್ತಿದ್ದೀನಿ ಫ್ರೆಂಡ್ಸ್. ಈ ರೀತಿಯಲ್ಲಿ ಎಲ್ಲ ಒಂದು ಮಶ್ರೂಮನ್ನು ಕೂಡ ಹೆಚ್ಚಿಟ್ಕೊಂಡಿದ್ದಾಯಿತು. ಈಗ ಇದನ್ನು ಒಂದು ಬಾಕ್ಸ್ಗೆ ಎತ್ತಿಟ್ಕೊಳ್ತೀನಿ.
ಹಿಟ್ಟು ಕಲಿಸ್ಕೊಂಡಿದ್ದಾಯಿತು. ಮತ್ತು ಅದು ಮೇಲ್ಗಡೆ ಎಲ್ಲನೂ ಗಟ್ಟಿ ಆಗಬಾರ್ದು, ಯಾಕೆಂದರೆ ಪೂರ್ತಿ ಓವರ್ ನೈಟ್ ಇಡೋದ್ರಿಂದ ಅದು ಮೇಲ್ಗಡೆ ಹಕ್ಕು ಕಟ್ದಂಗೆ ಅಂತ ಹೇಳಿ ನಾವು ಅಂತೀವಿ ಮನೆ ಕಡೆ ಎಲ್ಲ. ಆ ರೀತಿ ಒಂಥರ ಗಟ್ಟಿ ಆಗಬಾರ್ದು ಅಂತ ಹೇಳಿ ಅದ್ರ ಮೇಲೆ ಒಂದು ಎಣ್ಣೆಯನ್ನು ಹಾಕಿ ಮತ್ತೆ ಚೆನ್ನಾಗಿ ನಾದ್ಬಿಟ್ಟು ಇಡೋದ್ರಿಂದ ಹಿಟ್ಟು ಮೇಲೆ ಯಾವುದೇ ರೀತಿ ಗಟ್ಟಿಯಾಗಿಯೂ ಕೂಡ ಫಾರ್ಮ್ ಆಗಲ್ಲ, ಮತ್ತು ಹಿಟ್ಟು ತುಂಬ ಸಾಫ್ಟಾಗಿಯೂ ಇರುತ್ತೆ. ಹಾಗಾಗಿ ನಾನು ಯಾವಾಗಲೂ ಅಷ್ಟೇ ಚಪಾತಿ ನಾಳೆ ಇದೆ ಅಂತ ಅಂದರೆ ಹಿಂದಿನ ದಿನವೇ ಹಿಟ್ಟು ಕಲಸಿಟ್ಬಿಡ್ತೀನಿ. ಮಶ್ರೂಮನ್ನು ಈ ರೀತಿ ನೀಟಾಗಿ ಹೆಚ್ಚಿರೋದನ್ನು ಬಾಕ್ಸಲ್ಲಿ ಹಾಕಿ ಇಡ್ತಾಯಿದ್ದೀನಿ. ಮತ್ತು ಇದನ್ನು ನಾನು ಫ್ರಿಜ್ಜಲ್ಲಿ ಇಡ್ತೀನಿ. ಮತ್ತು ಹೊರಗಡೆನೇ ಇದ್ದರೆ ಅದು ಕಲರೆಲ್ಲ ಚೇಂಜ್ ಆಗುತ್ತೆ. ಆದರೆ ಕಲಸಿರುವಂತಹ ಗೋಧಿ ಹಿಟ್ಟನ್ನು ಮಾತ್ರ ಹೊರಗಡೆನೇ ನೀಟಾಗಿ ಮುಚ್ಚಿ ಅವಶ್ಯಕತೆ ಇದೆ ಅಂದರೆ ಅದ್ರ ಮೇಲೆ ಒಂದು ಚಿಕ್ಕ ಕಲ್ಲನ್ನು ಕೂಡ ಅಥವಾ ವೆಯ್ಟ್ ಇಟ್ಟರೆ ಒಳ್ಳೆಯದು. ತುಂಬ ಗಾಳಿ ಆಡಿದಷ್ಟು ಅದು ಸುತ್ತ ಗಟ್ಟಿಯಾಗುವಂಥ ಚಾನ್ಸಸ್ ಇರುತ್ತೆ. ಹಾಗಾಗಬಾರ್ದು ಅಂದರೆ ಅದನ್ನು ನೀಟಾಗಿ ಕವರ್ ಮಾಡಿ ಮುಚ್ಚಿಡಬೇಕು. ಈ ರೀತಿ ನಾನು ಹಿಂದಿನ ದಿನವೇ ನಾಳೆ ಏನು ತಿಂಡಿ ಮಾಡ್ಕೋಬೇಕು ಅನ್ನೋದಕ್ಕೆ ಪ್ರಿಪ್ರೇಷನ್ನ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ಇಲ್ಲ ಅಂತಂದರೆ ಬೆಳಗ್ಗೆ ಎದ್ದೆಲ್ಲ ಮಾಡ್ಕೊಳ್ಳೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಈ ಚಪಾತಿ, ರೊಟ್ಟಿ ಈ ಥರ ತಿಂಡಿ ಎಲ್ಲನೂ ನಮ್ಮ ಒಂದು ಸಮಯದಲ್ಲಿ ಅಂದರೆ ಬೆಳಗ್ಗೆ 8:30 ಅಷ್ಟರಲ್ಲಿ ಎಲ್ಲ ಕೆಲಸನೂ ಮುಗಿಸಿ ಹೊರಡಬೇಕಲ್ವ, ಅಷ್ಟರೊಳಗಡೆ ಮಾಡೋದು ಕಷ್ಟ ಆಗುತ್ತೆ. ಹಾಗಾಗಿ ಎಲ್ಲ ಹಿಂದಿನ ದಿನವೇ ಮಾಡಿಟ್ಕೊಳ್ತೀನಿ. ಈಗ ಪ್ರೆಷರೆಲ್ಲ ಬಿಟ್ಟಿದೆ. ಈಗ ಚೆಕ್ ಮಾಡೋಣ ಹೇಗಾಗಿದೆ ಪಲ್ಯ ಅಂತ ಹೇಳಿ. ಈ ಎತ್ಬೇಕಾದ್ರೆ ಹುಷಾರಾಗಿ ತೆಗಿಬೇಕು, ಯಾಕೆಂತಂದರೆ ಇದರಲ್ಲಿ ಬಿಸಿ ನೀರೆಲ್ಲ ಕಲೆಕ್ಟ್ ಆಗಿರುತ್ತಲ್ವ, ನಾವು ಸಡನ್ನಾಗಿ ಹಿಂಗೆ ತೆಗೆದಾಗ ಹಬ್ಬೆದು ಆ ಬಿಸಿನೀರು ಕೈ ಮೇಲೆ ಬಂದ್ಬಿಡೋವಂಥ ಚಾನ್ಸಸ್ ಇರುತ್ತೆ, ಸುಡೋವಂಥ ಚಾನ್ಸಸ್ ಇರುತ್ತೆ. ಯಾಕೆಂದರೆ ಅದು ತುಂಬ ಬಿಸಿ ಇರುತ್ತೆ. ಹಾಗಾಗಬಾರ್ದು ಅಂದರೆ ಸ್ವಲ್ಪ ಕೇರ್ಫುಲ್ಲಾಗಿ ನೋಡಿ, ನೀರೆಲ್ಲ ಅದರೊಳಗೆ ಉಳ್ಕೊಳ್ಳೋ ರೀತಿಯಲ್ಲಿ ಕೇರ್ಫುಲ್ಲಾಗಿ ತೆಗೆದ್ರೆ ಒಳ್ಳೆಯದು. ಯಾಕೆಂದರೆ ನಾವು ಅರ್ಜೆಂಟಲ್ಲಿ ಕೆಲಸ ಮಾಡಬೇಕಾದ್ರೆ ಏನಾದರೂ ಅವಘಡಗಳನ್ನ ಮಾಡ್ಕೊಂಬಿಡ್ತೀವಲ್ಲ, ಹಾಗಾಗಿ ನೋಡಿ ಈ ರೀತಿನ ತೆಂಗಿನಕಾಯಿ ತುರಿ ಎಲ್ಲ ಹಾಕಿದ್ನಲ್ಲ, ಮೇಲ್ಗಡೆ ಎಷ್ಟು ನೀಟಾಗಿ ಎಲ್ಲ ಕಾಣಿಸ್ತಾ ಇದೆ. ಈಗ ನಾವು ಇದಕ್ಕೊಂದು ಒಳ್ಳೆ ಮಿಕ್ಸ್ ಕೊಡಬೇಕಾಗತ್ತೆ. ಮಿಕ್ಸ್ ಮಾಡೋಣ. ಚೆನ್ನಾಗಿ ಹದವಾಗಿ ಬೆಂದಿದೆ ಈಗ ಇದು.
ನೋಡಿ ಫ್ರೆಂಡ್ಸ್, ಈಗ ತುಂಬ ರುಚಿಯಾದಂತಹ ಮತ್ತು ಅಷ್ಟೇ ಹೆಲ್ದಿಯಾದಂತಹ ಮರಗೆಣಸಿನ ಪಲ್ಯ ಈವ್ನಿಂಗ್ ಸ್ನ್ಯಾಕ್ಸ್ಗೆ ರೆಡಿಯಾಗಿದೆ. ಇದನ್ನು ಸರ್ವಿಂಗ್ ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ನನ್ನ ಅಷ್ಟು ಹೊತ್ತಿನ ಒಂದು ಪ್ರಿಪ್ರೇಷನ್ನ ಔಟ್ಕಮ್ ಈ ರೀತಿ ಇದೆ ಫ್ರೆಂಡ್ಸ್. ನೀವು ನೋಡಿದ್ರಿ, ಅದನ್ನೆಲ್ಲ ಓಪನ್ ಮಾಡಿ ತಿರುಗಿಸ್ದಾಗಲೂ ಕೂಡ ನೋಡಿದ್ರಿ ಹೇಗಿತ್ತು ಅಂತ ಹೇಳಿಬಿಟ್ಟು. ಈ ರೀತಿಯಲ್ಲಿ ತುಂಬ ಚೆನ್ನಾಗಿ ಮರಗೆಣಸಿನ ಪಲ್ಯ ಬಂದಿದೆ. ನಾವು ಅದನ್ನು ನೀರು ಹಾಕಬೇಕಾದ್ರೆ ಸ್ವಲ್ಪ ಕೇರ್ಫುಲ್ ಆಗಿರಬೇಕು. ಹೆಚ್ಚು ನೀರು ಹಾಕಿದ್ರೂ ಅದು ಅಲ್ಲೇ ಅದರಲ್ಲಿ ನಿಲ್ಲುತ್ತೆ, ಮತ್ತು ಅದನ್ನು ಬಸಿದ್ರೆ ಅದು ಟೇಸ್ಟು ಮತ್ತು ಅದರಲ್ಲಿರಬೇಕಾದಂತಹ ಸಾರ ಎಲ್ಲ ಹೊರಗಡೆ ಹೊರಟೋಗ್ಬಿಡುತ್ತೆ. ಮತ್ತು ಕಡಿಮೆ ನೀರು ಹಾಕಿದ್ರೆ ಗೆಣಸು ಚೆನ್ನಾಗಿ ಬೇಯೋದಿಲ್ಲ. ಹಾಗಾಗಿ ಹೆಣ್ಮಕ್ಳು ಗೊತ್ತೇ ಇರುತ್ತೆ ಕಣ್ಣಳತೆ ಅನ್ನೋದು, ನೋಡಿಕೊಂಡು ಕರೆಕ್ಟಾಗಿ ನೀರು ಹಾಕ್ಕೊಂಡ್ರೆ ಒಳ್ಳೆಯದು. ಹಾಗೂ ನೀರು ಉಳ್ಕೊಂಡೇ ಬಿಡ್ತಪ್ಪ ಅಂತ ಹೇಳಿದ್ರೆ ಏನು ಅದಕ್ಕೇನು ಗಾಬರಿ ಪಡಬೇಕಾಗಿಲ್ಲ. ಸ್ವಲ್ಪ ಹೊತ್ತು ಸಣ್ಣ ಉರಿನಲ್ಲಿಟ್ಟು ಸಿಮ್ನಲ್ಲಿಟ್ಟು ಕುದಿಸ್ತಾ ಹೋದರೆ ಆ ನೀರೆಲ್ಲ ಎವಾಪ್ರೇಟ್ ಆಗುತ್ತೆ. ಮತ್ತು ಗೆಣಸು ಇನ್ನೂ ಸಾಫ್ಟಾಗಿ ಚೆನ್ನಾಗಿ ಬೇಯೋದಕ್ಕೂ ಕೂಡ ಅನುಕೂಲ ಆಗುತ್ತೆ. ಆದರೆ ಸ್ವಲ್ಪ ಜಾಸ್ತಿ ಬೆಂದೋಗುತ್ತೆ ಅಷ್ಟೇ. ಆದರೆ ಈಗ ನಾನು ಮಾಡಿರುವಂತಹ ಗೆಣಸಿನ ಪಲ್ಯಕ್ಕೆ ಆ ರೀತಿ ಏನೂ ಆಗಿಲ್ಲ. ಕರೆಕ್ಟಾಗಿ ನೀರಿತ್ತು, ನೀಟಾಗಿ ಬೆಂದಿದೆ ಮತ್ತು ಕರೆಕ್ಟಾಗಿ ಮಿಕ್ಸ್ ಆಗಿದೆ. ಮತ್ತು ನಾನು ಆಗಲೇ ಬಾಯಿಗೆ ಹಾಕ್ಕೊಂಡು ಟೇಸ್ಟ್ ಮಾಡಿ ಕೂಡ ನೋಡಿದೆ, ಎಲ್ಲನೂ ಕೂಡ ಒಗ್ಗರಣೆ ಎಲ್ಲನೂ ಚೆನ್ನಾಗಿ ಅದಕ್ಕೆ ಹೊಂದ್ಕೊಂಡಿದೆ. ತೆಂಗಿನಕಾಯಿ ತುರಿ, ಕೊತ್ತಂಬರಿ ಸೊಪ್ಪು ಎಲ್ಲನೂ ಬಾಯಿಗೆ ತುಂಬ ಚೆನ್ನಾಗಿ ಸಿಗುತ್ತೆ. ಒಟ್ಟಾರೆ ಒಂದು ನನ್ನ ರೆಸಿಪಿ ಚೆನ್ನಾಗಿ ಬಂದಿದೆ. ನೀವು ಯಾರಾದರೂ ಇಲ್ಲಿವರೆಗೂ ಈ ರೆಸಿಪಿಯನ್ನು ಮಾಡಿರಲಿಲ್ಲ ಅಂದರೆ ಖಂಡಿತ ಈ ರೆಸಿಪಿಯನ್ನು ಟ್ರೈ ಮಾಡಿ. ಗೆಣಸು ಅಂದಾಗ ಸಾಮಾನ್ಯವಾಗಿ ನಾವು ಚಿಕ್ಕ ಮಕ್ಕಳಲ್ಲೆಲ್ಲ ನಮ್ಮ ತಾಯಂದರು ಆ ಗೆಣಸನ್ನು ಬಿಡಿಸಿ ಒಂದು ಸ್ಲೈಸ್ ಥರ ಕಟ್ ಮಾಡಿ ಸುಮ್ಮನೆ ಉಪ್ಪಾಕಿ ಬೇಯಿಸಿ ಕೊಟ್ಬಿಡ್ತಾಯಿದ್ರು. ಆದರೆ ಈ ರೀತಿ ಮಾಡಿಕೊಟ್ಟಾಗ ಇದನ್ನು ನಾವು ಬೇಕಾದ್ರೆ ಚಪಾತಿ ಜೊತೆನೂ ಪಲ್ಯ ಥರ ತೊಗೊಳ್ಬೋದು, ರೊಟ್ಟಿ ಜೊತೆನೂ ತೊಗೊಳ್ಬೋದು, ಇಲ್ಲ ಏನೂ ಬೇಡ ಅಂತ ಹೇಳಿದ್ರೆ ಸಂಜೆ ಸ್ನ್ಯಾಕ್ಸ್ ಥರ ತಿನ್ಬೋದು, ಅಥವಾ ಊಟದ ಜೊತೆ ಸೈಡ್ಸ್ ಪಲ್ಯ ಥರನೂ ಕೂಡ ಇದನ್ನು ಬಳಕೆ ಮಾಡ್ಬೋದು. ಒಟ್ಟಾರೆ ಹೊಟ್ಟೆಗೂ ಮತ್ತು ಅದರಕ್ಕೂ ಉದರಕ್ಕೂ ಕೂಡ ತುಂಬ ಒಳ್ಳೆಯದಾದಂತಹ ಒಂದು ರೆಸಿಪಿ, ಹೆಲ್ದಿ ರೆಸಿಪಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ಮಸ್ಟ್ ಟ್ರೈ ಮಾಡಿ, ಇದನ್ನು ಟ್ರೈ ಮಾಡಿ ಹೇಗೆ ಬಂತು ಅಂತ ಹೇಳಿ ದಯಮಾಡಿ ತಿಳಿಸಿ. ನೋಡಿ ಫ್ರೆಂಡ್ಸ್, ನನ್ನ ತಮ್ಮ ಈ ಒಂದು ನಾನ್ ಸ್ಟಿಕ್ ಪಾತ್ರೆಗಳನ್ನು ನನಗೋಸ್ಕರ ಕಳಿಸ್ಕೊಟ್ಟಿದ್ದಾರೆ. ಈ ರೀತಿಯಲ್ಲಿ ಒಂದು ದೊಡ್ಡ ಕಡಾಯಿ ಮತ್ತು ಅದಕ್ಕೆ ಈ ಥರ ಕ್ಲೋಸ್ ಮಾಡೋದಕ್ಕೆ ಒಂದು ಗ್ಲಾಸ್ನ ಒಂದು ಲಿಡ್ ಇದೆ.
ಮತ್ತು ಅದಕ್ಕಿಂತ ಸ್ವಲ್ಪ ಚಿಕ್ಕ ಸೈಜಿನ ಒಂದು ನಾನ್ ಸ್ಟಿಕ್ ಪಾತ್ರೆ ಇದೆ. ಮತ್ತು ಇದು ಆಮ್ಲೆಟ್ ಮೇಕರ್ ಅಥವಾ ಏನಾದರೂ ಸಣ್ಣದಾಗಿ ಹುರ್ಕೊಳ್ಳೋದಕ್ಕೆ ಇದಕ್ಕೆಲ್ಲನೂ ಕೂಡ, ಅಥವಾ ಚಿಕ್ಕದಾಗಿ ಏನಾದ್ರು ದೋಸೆ ಮಾಡ್ಕೊಳ್ತೀವಿ ಅಂತಂದ್ರೂ ಬಳಸ್ಕೋಬೋದು. ಮತ್ತು ಇದು ಇನ್ನೂ ಚಿಕ್ಕದಾದಂತಹ ಒಂದು ಪಾತ್ರೆ, ಹ್ಯಾಂಡಲ್ಲಿರುವಂತಹ ಪಾತ್ರೆಗಳನ್ನು ಕಳಿಸ್ಕೊಟ್ಟಿದ್ದಾರೆ. ಇವೆಲ್ಲ ನಾನ್ ಸ್ಟಿಕ್ ಪಾತ್ರೆಗಳು. ಇವು ಇತ್ತೀಚೆಗೆ ನಿಮಗೆ ಗೊತ್ತಿರ್ಬೋದು, ನಾನ್ ಸ್ಟಿಕ್ಕನ್ನು ಬಳಕೆ ಮಾಡಬಾರ್ದು, ಅದು ಆರೋಗ್ಯಕ್ಕೆ ಅಷ್ಟೇನು ಉತ್ತಮ ಅಲ್ಲ ಅಂತ ಹೇಳಿ ಕೇಳಿ ಬರ್ತಾ ಇದೆ. ಆದರೆ ಇಲ್ಲಿವರೆಗೂ ನಾವು ನಾನ್ ಸ್ಟಿಕ್ ದೋಸೆ ತವಾ ಇದನ್ನೆಲ್ಲ ಬಳಸ್ತಾನೆ ಬರ್ತಾ ಇದ್ದೀವಿ. ಸೊ ನಾನು ಇದನ್ನು ಮುಂದೆ ಅಡುಗೆ ಮಾಡೋದಕ್ಕೆ ಬಳಸ್ತೀನೋ ಇಲ್ವೋ ನನಗೆ ಇನ್ನೂ ಕನ್ಫ್ಯೂಷನ್ ಇದೆ, ಏನು ಮಾಡಲಿ ಅಂತ ಹೇಳಿಬಿಟ್ಟು. ಇದನ್ನು ಬಳಸಬೇಕಾ ಅಥವಾ ಬಳಸಬಾರ್ದಾ ಅಂತ ಹೇಳಿ ನಿಮ್ಮದೊಂದು ಸಜೆಷನ್ ಕೊಡಿ ಫ್ರೆಂಡ್ಸ್, ಏನು ಅಂತ ಹೇಳಿಬಿಟ್ಟು. ಇಲ್ಲಿವರೆಗೂ ಕುಕ್ಕಿಂಗ್, ಕ್ಲೀನಿಂಗ್ ಮತ್ತು ನಾಳೆ ತಿಂಡಿಗೋಸ್ಕರ ಪ್ರೀ ಪ್ರಿಪ್ರೇಷನ್ ಎಲ್ಲನೂ ಮುಗೀತು. ಈಗಾಗಲೇ ಸಮಯ ಹತ್ತತ್ರ 11 ಗಂಟೆ ಆಗ್ತಾ ಬರ್ತಾಯಿದೆ. ಆದರೂ ನಾನು ಮತ್ತೆ ಯಾತಕ್ಕೋಸ್ಕರ ನಿಮ್ಮ ಜೊತೆ ಮಾತಾಡೋದಕ್ಕೆ ಕೂತೆ ಅಂತ ಹೇಳಿದ್ರೆ, ಮತ್ತು ಅದೇ ಯೋಗ. ಇವತ್ತು ನೋಡಿರ್ಬೋದು, ಯೋಗ ವೈಟ್ ಡ್ರೆಸ್ ಹಾಕ್ಕೊಂಡಿದ್ದೀನಿ. ಯಾಕೆಂದರೆ ಇವತ್ತು ನಾನು ಶಾಲೆಗೆ ವೈಟ್ ಡ್ರೆಸ್ ಹಾಕ್ಕೊಂಡು ಹೋಗಿದ್ದೆ ಅಂತಾರಾಷ್ಟ್ರೀಯ ಯೋಗ ದಿನದ ಪ್ರಯುಕ್ತ. ಮಕ್ಕಳೆಲ್ಲ ವೈಟ್ ಡ್ರೆಸ್ ಹಾಕ್ಕೊಂಡು ಎಕ್ಸಸೈಸ್ ಮಾಡ್ತಾರೆ, ನಾನು ಅದೇ ಡ್ರೆಸ್ಸಲ್ಲಿ ಹೋದರೆ ಚೆನ್ನಾಗಿರುತ್ತೆ ಅನ್ನೋಂತಹ ಉದ್ದೇಶದಿಂದ ಹಾಕ್ಕೊಂಡಿದ್ದೆ. ಈ ಯೋಗ ಯಾತಕ್ಕೆ ಏನು ಎತ್ತ ಅಂತಂದಾಗ ನಾವು ತುಂಬ ಹೆಮ್ಮೆ ಪಡಬೇಕಾದಂತಹ ವಿಚಾರ ನಮ್ಮ ಯೋಗ ಪದ್ಧತಿ. ಇದು ಭಾರತೀಯರಿಂದ ಇಡೀ ಪ್ರಪಂಚಕ್ಕೆ ಹರಡಲ್ಪಟ್ಟಂಥದ್ದು, ಮತ್ತು ಇಡೀ ಪ್ರಪಂಚಕ್ಕೆ ಇದು ದೊರೆತದ್ದು ಭಾರತದಿಂದ ಅನ್ನೋದು ನಮ್ಮ ಭಾರತೀಯರಾದಂತಹ ನಮ್ಮೆಲ್ಲರ ಹೆಮ್ಮೆ. ಪತಂಜಲಿ ಮಹರ್ಷಿಗಳ ಒಂದು ಹೆಸರನ್ನು ನೀವು ಕೇಳೇ ಇರ್ತೀರ. ಈ ಯೋಗ ಕೇವಲ ಒಂದು ಕಸರತ್ತು ಮಾಡೋವಂಥದ್ದಲ್ಲ, ಅದೊಂದು ನಮ್ಮ ಭಾರತೀಯ ಅಸ್ಮಿತೆ ಅಂತ ಹೇಳ್ಬೋದು, ನಮ್ಮ ಒಂದು ಐಡೆಂಟಿಟಿ ಅದು. ನಮ್ಮನ್ನು ಒಂದು ವಿಶೇಷವಾದ ರೀತಿಯಲ್ಲಿ ಹೊರ ಜಗತ್ತು ಗುರುತಿಸುತ್ತೆ ಅಂತಂದರೆ ನಮ್ಮ ಸಂಸ್ಕೃತಿಯ ಮೂಲಕ ಅಂತ ಹೇಳಿ ನಾನು ಭಾವಿಸ್ತೀನಿ. ಹಾಗಾಗಿ ಯೋಗ ಮಾಡೋದ್ರಿಂದ ಕೇವಲ ನಾವು ಈಗ ಜಿಮ್ ಮಾಡಿದಾಗ ಕೇವಲ ನಮ್ಮ ದೇಹಕ್ಕೆ ಮಾತ್ರ ಎಕ್ಸಸೈಸ್ ಸಿಗುತ್ತೆ, ಅಥವಾ ಯಾವುದೇ ರೀತಿಯಲ್ಲಿ ಏರೋಬಿಕ್ಸ್ ಏನೇ ಮಾಡಿ ಅದರಿಂದ ನಮ್ಮ ದೇಹ ಮತ್ತು ಮನಸ್ಸು ಎರಡೂ ಕೂಡ ರಿಲ್ಯಾಕ್ಸ್ ಆಗೋದಕ್ಕೆ ಸಾಧ್ಯ ಇಲ್ಲ. ಆದರೆ ಈ ಯೋಗ ಮಾಡೋದ್ರಿಂದ ದೇಹ ಮತ್ತು ಮನಸ್ಸು ಎರಡೂ ಕೂಡ ಸ್ವಸ್ಥವಾಗಿರೋದಕ್ಕೆ ತುಂಬ ಸಹಾಯವನ್ನು ಮಾಡುತ್ತೆ. ನಾವು ಏನು ಯೋಗಾಸನವನ್ನು ಒಂದೊಂದು ಅಂಗಗಳಿಗೂ ಕೂಡ ನಾವು ಕಸರತ್ತನ್ನು ಮಾಡಿದಾಗ ಆ ಅಂಗಗಳು, ಆ ಒಂದು ಸ್ನಾಯುಗಳು ಸದೃಢವಾಗಿರ್ತವೆ ಮತ್ತು ರೋಗಮುಕ್ತವಾಗ್ತವೆ. ಅದೇ ರೀತಿಯಲ್ಲಿ ನಾವು ನಮ್ಮ ಉಸಿರಾಟದ ಮೇಲೆ ಧ್ಯಾನವನ್ನು, ಒಂದು ಜ್ಞಾನವನ್ನು ಕೇಂದ್ರೀಕರಿಸಿ ಧ್ಯಾನವನ್ನು ಮಾಡಿದಾಗ ನಮ್ಮ ಮನಸ್ಸು ಕೂಡ ಸ್ವಸ್ಥವಾಗಿರುತ್ತೆ. ನಮ್ಮ ಮನಸ್ಸು ಯಾವಾಗ ಸ್ವಸ್ಥವಾಗುತ್ತೆ, ನಮ್ಮ ದೇಹ ಕೂಡ ಸ್ವಸ್ಥವಾಗಿರುತ್ತೆ.
Sound mind in a sound body ಅಂತ ಹೇಳಿ ನೀವು ಒಂದು ಆಂಗ್ಲ ಗಾದೆಯನ್ನು ಕೇಳಿರಬಹುದಲ್ವ? ಹಾಗಾಗಿ ನಮ್ಮ ದೇಹ ಮತ್ತು ಮನಸ್ಸು ಎರಡೂ ಕೂಡ ಸ್ವಸ್ಥವಾಗಿದ್ದಾಗ ನಾವು ನಮ್ಮ ದೇಶಕ್ಕೆ ಒಂದು ಒಳ್ಳೆಯ ಕೊಡುಗೆಯಾಗಿರ್ತೀವಿ. ಅದಲ್ಲದೆ ನಾವು ರೋಗಗ್ರಸ್ತರಾದರೆ ದೇಶಕ್ಕೆ, ಕುಟುಂಬಕ್ಕೆ ಎಲ್ಲದಕ್ಕೂ ಕೂಡ ಹೊರೆ ಹಾಕ್ತೀವಿ. ಹಾಗಾಗಬಾರ್ದು ಅಂತಂದರೆ ನಾವು ಖಂಡಿತವಾಗ್ಲೂ ಯೋಗಾಭ್ಯಾಸವನ್ನು ರೂಢಿಸ್ಕೊಳ್ಬೇಕು. ಅದರಲ್ಲೂ ಹೆಣ್ಮಕ್ಳಾದಂತಹ ನಮಗೆ ತುಂಬ ಕೆಲಸದ ಒತ್ತಡ ಇರುತ್ತೆ. ಬೆಳಗ್ಗೆ ಎದ್ದಾಗಿಂದ ರಾತ್ರಿ ಮಲಗೋ ತನಕನೂ ಕೆಲಸ ಕೆಲಸ ಕೆಲಸನೇ ಇರುತ್ತೆ. ಎಲ್ಲೂ ಕೂಡ ರೆಸ್ಟು ಅನ್ನೋಂಥ ಮಾತು ಇಲ್ಲ, ಬಿಡುವು ಅನ್ನೋಂತಹ ಮಾತು ಕೂಡ ಇಲ್ಲ. ಆ ರೀತಿ ಯಾರಿಗಾರು ಸಿಕ್ತಿದ್ರೆ ಅವ್ರು ತುಂಬ ಅದೃಷ್ಟವಂತರು ಅಂತ ಹೇಳಿ ನಾನು ಅಂದ್ಕೊಳ್ತೀನಿ. ಬೆಳಗ್ಗೆ ಹತ್ತತ್ರ ಒಂದು 4:30ಗೆ ಎದ್ದರೆ ರಾತ್ರಿ 11 ಆಗುತ್ತೆ ಮಲಗೋದಕ್ಕೆ, ಅಲ್ಲಿವರೆಗೂ ಕೆಲಸ ಇರುತ್ತೆ. ಆದ್ರೂ ಆ ನಡುವೆನೂ ಕೂಡ ನಮಗೋಸ್ಕರ, ನಾವು ನಮ್ಮ ಕುಟುಂಬಕ್ಕೋಸ್ಕರ ದುಡಿತಾ ಇರ್ತೀವಿ, ನಮಗೋಸ್ಕರನೂ ನಾವು ಸ್ವಲ್ಪ ಸಮಯ ಕೊಡಬೇಕಲ್ವ. ಬೆಳಗ್ಗೆ ಎದ್ದಾಗ ಒಂದು ಅರ್ಧ ಗಂಟೆ ಯೋಗ ಮಾಡೋದಕ್ಕೆ ಮತ್ತು ಇನ್ನೊಂದು ಅರ್ಧ ಗಂಟೆ ಧ್ಯಾನಕ್ಕೆ ವಿನಿಯೋಗಿಸಿದ್ರೆ ನಿಜವಾಗ್ಲೂ ಆ ದಿನ ಸಾರ್ಥಕವಾದಂತೆಯೇ ಲೆಕ್ಕ. ನೀವು ದೈಹಿಕವಾಗೂ ಕೂಡ ಆ್ಯಕ್ಟಿವ್ ಆಗಿರ್ತೀರ, ಮಾನಸಿಕವಾಗೂ ಕೂಡ ತುಂಬ ಆರೋಗ್ಯವಾಗಿರ್ತೀರ. ಅದರಿಂದಾಗಿ ನಿಮ್ಮ ಆ ದಿನದ ಚಟುವಟಿಕೆಗಳೆಲ್ಲನೂ ಕೂಡ ತುಂಬ ಚೆನ್ನಾಗಿ ನಡೆಯುತ್ತೆ. ನೀವು ಉತ್ತಮವಾದ ರೀತಿಯಲ್ಲಿ ಇಂಟ್ರ್ಯಾಕ್ಟ್ ಮಾಡ್ತೀರಾ ಮತ್ತು ನಿಮ್ಮ ಸುತ್ತಮುತ್ತಲ ಜನರ ಜೊತೆ ತುಂಬ ಚೆನ್ನಾಗಿ ನಡ್ಕೊಳ್ತೀರಾ. ಅದು ನಿಮ್ಮ ಒಂದು ಜೀವನದ ಮೇಲೆ ಒಳ್ಳೆಯ ಪರಿಣಾಮವನ್ನು ಬೀರೇ ಬೀರುತ್ತೆ ಅಲ್ವಾ. ಹಾಗಾಗಿ ನಮ್ಮ ಕೈಲಿ ಆಗಲ್ಲ, ನಮಗೆ ಸಮಯ ಇಲ್ಲ, ಇದೆಲ್ಲ ಬೇಡವೇ ಬೇಡ. ಏನೇ ಆಗಿರ್ಬೋದು, ನಮಗೋಸ್ಕರ ನಾವು ಸ್ವಲ್ಪ ಸಮಯವನ್ನು ಮಾಡಿಕೊಳ್ಳೇಬೇಕು, ಯಾವ ರೀತಿನಾದ್ರೂ ಮಾಡಿಕೊಳ್ಳೇಬೇಕು. ಈಗ ಧಾರಾವಾಹಿ ನೋಡೋದಕ್ಕೋ ಮತ್ತೊಂದಕ್ಕೋ ನಾವು ಸಮಯ ಮಾಡ್ಕೊಳ್ಳಲ್ವಾ, ಅದನ್ನು ಬಿಡಿ. ಧಾರಾವಾಹಿ ನೋಡಿ ಏನೂ ಆಗಬೇಕಾದ್ದೇನಿಲ್ಲ. ಅದ್ರ ಬದಲಾಗಿ ಉತ್ತಮವಾದಂತಹ ಹವ್ಯಾಸಗಳನ್ನ ಬೆಳೆಸ್ಕೊಂಡ್ರೆ ನಮ್ಮ ಜೀವನ ಈಗಿರೋದ್ಕಿಂತನೂ ಕೂಡ ಇನ್ನೂ ಕೂಡ ಒಂದು ರೀತಿ ಹೊಳೆಯುತ್ತೆ ಅಂತ ಹೇಳಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಈಗಾಗಲೇ ಸಮಯ 11 ಮೇಲಾಗ್ತಾಯಿದೆ. ಇಲ್ಲಿವರೆಗೂ ಕೂಡ ನೀವು ನನ್ನ ವ್ಲಾಗನ್ನು ವಾಚ್ ಮಾಡಿದ್ದೀರಿ. ಇದರಲ್ಲಿ ಏನಾದರೂ ತಪ್ಪುಗಳಿದ್ದರೆ ಖಂಡಿತವಾಗ್ಲೂ ಅದನ್ನು ಹೇಳುವಂತಹ ಒಂದು ಅಧಿಕಾರ ನಿಮಗಿದೆ. ಮತ್ತು ಚೆನ್ನಾಗಿದ್ದರೆ ಚೆನ್ನಾಗಿದೆ ಮುಂದುವರಿಸಿ ಅಂತ ಹೇಳಿದ್ರೆ ನನಗೆ ತುಂಬ ಸಂತೋಷ ಆಗುತ್ತೆ. ನೀವು ಆ ಕೆಲಸವನ್ನು ಮಾಡ್ತೀರಾ, ನಮ್ಮ ಸ್ನೇಹ ಬಳಗದಲ್ಲಿ ನನ್ನ ಸ್ನೇಹಿತರೆಲ್ಲರೂ ಕೂಡ ಯಾವಾಗಲೂ ನನ್ನ ಜೊತೆ ಇರ್ತೀರಾ, ನನಗೆ ಯಾವಾಗಲೂ ಪ್ರೋತ್ಸಾಹವನ್ನು ಕೊಡ್ತೀರಾ ಅಂತ ಹೇಳಿ ನಾನು ನಂಬಿದ್ದೀನಿ. ಓಕೆ ಫ್ರೆಂಡ್ಸ್, ಇಲ್ಲಿವರೆಗೂ ಈ ದಿನದ ಈ ಒಂದು ವ್ಲಾಗನ್ನು, ಯೋಗ ಡೇ ವ್ಲಾಗನ್ನು ವಾಚ್ ಮಾಡಿದ್ದಕ್ಕೆ ನಿಮ್ಮೆಲ್ರಿಗೂ ಕೂಡ ಹೃತ್ಪೂರ್ವಕವಾದಂತಹ ಧನ್ಯವಾದಗಳು ಫ್ರೆಂಡ್ಸ್. ಮತ್ತು ಮುಂದಿನ ವ್ಲಾಗ್ನಲ್ಲಿ ಸಿಗೋಣವಾ. ಓಕೆ, ಹೋಗಿ ಬರ್ತೀನಿ, ಬಾಯ್. ಮತ್ತೆ ಯಾಕೆ ಬಂದೆ ಅಂತಂದರೆ, ನಾನು ಕುಕ್ ಮಾಡಬೇಕಾದ್ರೆ ಫ್ರಂಟ್ ಕ್ಯಾಮ್ರಾವನ್ನು ಬಳಸಿರೋದ್ರಿಂದ ನಾನು ಎಡಗೈನಲ್ಲಿ ಹಾಕ್ತಿರೋ ರೀತಿಯಲ್ಲಿ, ಎಡಗೈನಲ್ಲಿ ತಿರುಗಿಸ್ತಿರೋ ರೀತಿಯಲ್ಲೆಲ್ಲ ಅದು ಕಾಣಿಸ್ತಾ ಇದೆ. ಅದು ಫ್ರಂಟ್ ಕ್ಯಾಮ್ರಾದಿಂದಾಗಿ ಹಾಗೆ ಕಾಣಿಸ್ತಾ ಇದೆ, ತಪ್ಪಾಗಿ ತಿಳ್ಕೊಬೇಡಿ. ಅದಕ್ಕೋಸ್ಕರ ಮತ್ತೆ ಹೇಳೋದಕ್ಕೆ ಬಂದೆ, ಸಾರಿ. ಮತ್ತೊಂದು ಸರಿ ಅಂದರೆ ನಾನು ಬ್ಯಾಕ್ ಕ್ಯಾಮ್ರಾ ಇಟ್ಬಿಟ್ಟು ಮಾಡಬೇಕು ಅಂತ ಅಂದ್ಕೊಂಡ್ರೆ ನಂಗೆ ನಾನು ಕಾಣಿಸ್ತಿದ್ದಂಗೆ ಮಾತ್ರ ನನಗೊಂಥರ ಕಂಫರ್ಟಬಲ್ ಅನಿಸುತ್ತೆ. ಹಾಗಾಗಿ ಫ್ರಂಟ್ ಕ್ಯಾಮ್ರಾನ ಇಟ್ಕೊಂಡು ಅದನ್ನು ನೋಡಿಕೊಂಡೇ ಮಾತಾಡ್ತಾ ಇರ್ತೀನಿ.
ಹಾಗಾಗಿ ಆ ರೀತಿನಲ್ಲಿ ಅನಿಸುತ್ತೆ. ಖಂಡಿತವಾಗ್ಲೂ ತಪ್ಪು ತಿಳ್ಕೊಬೇಡಿ, ನಾನು ಬಲಗೈಯಿಂದನೇ ಎಲ್ಲ ಮಾಡಿದ್ದೀನಿ. ಆದರೆ ಫ್ರಂಟ್ ಕ್ಯಾಮ್ರಾದಲ್ಲಿ ಶೂಟ್ ಮಾಡಿರೋದ್ರಿಂದ ಅಥವಾ ವೀಡಿಯೋ ಮಾಡಿರೋದ್ರಿಂದ ನಿಮಗೆ ಅದು ಒಂದು ಎಡಗೈನಲ್ಲಿ ಮಾಡ್ತಿದ್ದೀನೇನೋ ಅನ್ನೋ ರೀತಿನಲ್ಲಿ ಅನಿಸುತ್ತೆ. ನಿಮಗೇನಾದ್ರು ಅದರಿಂದ ಬೇಸರ ಆದರೆ ದಯಮಾಡಿ ಕ್ಷಮಿಸಿ. ಓಕೆ, ಹೋಗಿ ಬರಲಾ? ಬಾಯ್.
ನನ್ನ ವ್ಲಾಗನ್ನು ಮೊದಲನೇ ಬಾರಿಗೆ ವೀಕ್ಷಣೆ ಮಾಡ್ತಿದ್ದರೆ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಮತ್ತು ಮುಂದಿನ ವ್ಲಾಗ್ನಲ್ಲಿ ಭೇಟಿ ಮಾಡೋಣ. ಬಾಯ್.